ದೇವಿ ಮಾಗಡಿ. ಒಬ್ರು ಬಂದು ನನಗೆ ರವೀಂದ್ರ ಡಾಕ್ಟರ್ ಬಂದು ಹೇಳಿದರು, ಈಗ TNS ಉಪಯೋಗ ಮಾಡ್ರಿ ಅಂತಂತೆ, ಪ್ರಾಡಕ್ಟ್ ಉಪಯೋಗ ಮಾಡ್ರಿ, ಎದ್ರ ಸಲುವಾಗಿ ಅಂತಂತಂದ್ರೆ ನಿಮ್ಗೆ ಯಾವ ಪ್ರಾಬ್ಲಮ್ ಏನಾರು ಇದ್ರೆ ನೀವು ಉಪಯೋಗ ಮಾಡ್ಬೋದು ಅಂತಂದ್ರು. ಅದಕ್ಕೆ ನಮ್ಮದು ವೇರಿಕೋಸ್ ವೇನ್ಸ್ ಇದೆ, ಅದಕ್ಕೆ ನಾವು ಏನು ಮಾಡಬೇಕು? ಅದಕ್ಕೆ ಅವರು ನಮ್ಗೆ ಸಜೆಸ್ಟ್ ಮಾಡಿದರು. ಅವರ OPC capsule ಮತ್ತು ಜಿಮ್ ಇದು ಹೆಡ್ ಕೇರ್ ಉಪಯೋಗ ಮಾಡ್ರಿ ಅಂತಂದ್ರು. ಅದಕ್ಕೆ ಮಾಡಿದ್ದೀನಿ, 8 ತಿಂಗಳಾಯ್ತು ಮಾಡಿ, ನನಗೆ ಕಮ್ಮಿ ಅನಿಸ್ತಾ ಇದೆ ಈಗ. ಅದಕ್ಕೆ ಈಗ ಈಗ ಸ್ಟಾಪ್ ಮಾಡಿಬಿಡ್ರಿ ಹೆಡ್ ಕೇರ್, ಯಾವಾಗ ಒಂದ್ಸಲ ಮಾಡ್ಕೊಂತ ಇರ್ರಿ ಅಂತಂದ್ರೆ, ಈಗ BCM machine ತಗೋರಿ ಅಂತಂದ್ರು. ನಾನು BCM machine ತೊಗೊಂಡಿನಿ. ಈಗ 2 ದಿವಸ ಆಯ್ತು ನಾ ಉಪಯೋಗ ಮಾಡಿ, ಅದರಿಂದ ನನ್ಗೆ ಭಾಳ ರಿಲೀಫ್ ಅನ್ಸಾಕತ್ತಿದೆ, ಮೈ ಎಲ್ಲ ಹಗರ್ ಅನಿಸ್ತಾ ಇದೆ. ಸೊ ನನ್ಗೆ TNS product ನನ್ಗೆ ಭಾಳ ಇಷ್ಟ ಆಗಿದೆ. ಆಮೇಲೆ ನನ್ಗೆ ಉಪಯೋಗ ಜಾಸ್ತಿ ಆಗಿದೆ. ಅದರಿಂದ ನೀವು ಎಲ್ಲರೂ ಯಾರಿಗಾರ ಏನಾರು ಪ್ರಾಬ್ಲಮ್ ಇದ್ರೆ ನೀವು ಎಲ್ಲರೂ ಏನಾರು ಉಪಯೋಗ ಮಾಡ್ಬೋದು ಈ ಪ್ರಾಡಕ್ಟ್ ತೊಗೊಂಡು. ನಿಮ್ಗೆ ಏನಾರು ಪ್ರಾಬ್ಲಮ್ ಯಾವಾರ ಡಿಸೀಸ್ ಇದ್ರೆ ಏನಾರು ಇದ್ರೆ ನೀವು ಯಾರಿಗಾರ ಕನ್ಸಲ್ಟ್ ಮಾಡಿ ಇದು ಮಾಡಿ ನೀವು ತೊಗೊಳಕ್ಕೆ ಶುರು ಮಾಡ್ಬೋದು ಅಂತಂತ ನಂದು ಅಭಿಪ್ರಾಯ.